ಅವರು ಬರಬೇಕು ಅಂತಿದ್ರು. ಇವತ್ತು ಇಂಡಿಯಾ ಮೀಟಿಂಗ್ ಇದೆ ಬೆಂಗಳೂರಲ್ಲಿ, ಅದಕ್ಕೆ ಅವ್ರು ಬರಕ್ ಆಗ್ಲಿಲ್ಲ.
ಮೊಬೈಲ್ ಐತನ, ಕಾಣಿಸಲ್ಲ, ಡಿಸ್ಪ್ಲೇ ಕಾಣಿಸಲ್ಲ.
ಸೊ ನಾನು ಮುಖ್ಯಮಂತ್ರಿ ಬಂದಿದ್ದೀವಿ. BJP ಅವರು ಇದಾರಲ್ಲ,
ಜಾಸ್ತಿ ಅದನ್ ಬೇಡ, ಸ್ವಲ್ಪ ಅಲ್ಲೇ ಸಪೋರ್ಟ್ ಇಟ್ಕೋ, ಜಾಸ್ತಿ ಅದನ್ ಬೇಡ.
BJP ಇಡೀ ದೇಶದಲ್ಲೇ karnataka ರಾಜ್ಯ ಭ್ರಷ್ಟ BJP. ನಮಗೂ ಗೊತ್ತಿದೆ. ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರೀತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮ ಹತ್ರನೂ ನಾವು ತೋರಿಸ್ತೀವಿ ಏನು ಅಂತ. ಈಗ ಇವತ್ತೇನು ನಮ್ಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಯತ್ನಾಳ್ ಯತ್ನಾಳು ನೋಡಿ,
ಏಯ್ ಏಯ್, ಹಂಗ್ ಮಾಡಿದ್ರೆ ತಪ್ಪಲ್ವೇನೋ?
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ಅವರು ಹೇಳಿದ್ರು, ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ.
ಒಂಚೂರು ಹಿಂದೆ ತಗೊಳಪ್ಪಿ, ಪ್ಲೀಸ್ ಪ್ಲೀಸ್, ಒಂಚೂರು ಹಿಂದೆ ತಗೊಳ.
ಆಮೇಲೆ ಕೆಲವು ಪೇಪರ್ ಅವರು ಪೇಪರ್ ಅವ್ರು ಹೇಳಿದ್ರು, ಕಾಸಿದ್ರೆ ಸರ್ಕಾರದ ಹುದ್ದೆ. ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ ಎಪ್ಪತ್ತರಿಂದ ಒಂದೂವರೆ ಕೋಟಿ ಕೊಡಬೇಕು BJP ಸರ್ಕಾರಕ್ಕೆ, ಉಪ ವಿಭಾಗ ಅಧಿಕಾರಿಗೆ ಒಂದ್ ಕೋಟಿಯಿಂದ ಒಂದೂವರೆ ಕೋಟಿ, ಡಿವೈಎಸ್ಪಿಗೆ ಎಂಬತ್ತರಿಂದ
ಅಮ್ಮ, ಒಂಚೂರು ಡೌನ್ ಅಮ್ಮ, ಸಾರಿ.
ಅಣ್ಣ ಅಲ್ಲಾಡ್ಬೇಡಣ ಬಸಣ್ಣ.
ಒಂದ್ ಕೋಟಿ, ತಹಶೀಲ್ದಾರ್ಗೆ ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ,
ಅಯ್ಯೋ, ನೀವ್ ಹಿಂಗ್ ತಳ್ಳಿದ್ರೆ ಹೆಂಗೋ ನಿಂತ್ಕೊಳ್ಳೋದು?
ಯಾರು ತಳ್ತಾರಣ್ಣ? ಎರಡು ನಿಮಿಷ ಇರೋಣ, ಯಾರು ಅಲ್ಲಾಡ್ತಾನೆ ಇಲ್ಲ.
ಗೆಜೆಟ್ ಪ್ರೊಬೇಷನರಿಗೆ ಅರವತ್ತು, ಸಹಾಯಕ ಅರಣ್ಯಾಧಿಕಾರಿಗೆ ಐವತ್ತು ಲಕ್ಷ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ, ಸಹಾಯಕ ಇದು ಎಂಬತ್ತ ಪ್ರತಾಪರಿಗೆ ಎಂಬತ್ತು ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಮೂವತ್ತು ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ ಮೂವತ್ತು, ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು, ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು, ದ್ವಿತೀಯ ದ್ವಿತೀಯ ದರ್ಜೆ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ, ಗ್ರೂಪ್ ಸಿಗೆ ಹದಿನೈದು ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ ಎಂಟು ಲಕ್ಷ ಅಂತ ಹೇಳಿ ಇದನ್ನ
ಒಂಚೂರು ಲೋಗ ಮೇಲೆ ತಮ್ಮ, ಲೋಗ ಒಂಚೂರು ಮೇಲೆ ತಮ್ಮ.
ಕರೆಕ್ಟಾಗಿ ಇಡ್ತೀನಿ.
ವರದಿ ವರದಿ
ವಾಲ್ಯೂಮ್ ಜಾಸ್ತಿ ಮಾಡ್ಕೊ.
ಆಡಿಯೋ ಬರಲ್ಲ.
ಪ್ರಕರಣದಲ್ಲಿ ಸಿಐಡಿ ನೀಡುವ ವರದಿ ಇರುವ ಮಾಹಿತಿ ಅಂತೇಳಿ. ಆಮೇಲೆ ಸರ್ಕಾರಿ ಹುದ್ದೆಗಳ ಕೇಂದ್ರ ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರು ಒಬ್ರು ಬರ್ದಿದ್ದಾರೆ. ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು, ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ಆ
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ, ಹೇಳಿದ ಕೇಳಿ, ಎರಡೂವರೆ ಸಾವಿರ ಕೋಟಿ ಸಿಎಂ ಸ್ಥಾನ ಆಫರ್, ಯತ್ನಾಳಿಂದ
ಅಲ್ಲಾಡ್ಬೇಡ್ರಿ ಅಣ್ಣ. ಅಣ್ಣ ಬಸಣ್ಣ, ಏನಣ್ಣ ಲೋಗೋ ಬೈಕ್ ಮುಂದೆ ಹೋಗ್ಬಿಟ್ಟೆ.
ಏಯ್, ಹಲೋ,
BJP ಗೆ ಮುಜುಗರ, ಎಸಿಬಿಗೆ Congress ದೂರು, ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ
ಸೊ ಇವೆಲ್ಲ ನಾವೆಲ್ಲ ಹೇಳಿದೀವಿ, ನಮ್ಗೆ ಗೊತ್ತಿದೆ. ಅವರು ಹೇಳಿದ್ದ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ.
ಹಾ, ಏನು?
ಆ ನನ್ ಮೇಲೆ ಸಿದ್ದರಾಮಯ್ಯವ್ರು ಹಾಕ್ಲಿ, Rahul Gandhi ನೂ ಹಾಕ್ಬಿಟ್ಟವ್ರೆ, Rahul Gandhi ನೂ ಹಾಕ್ಬಿಟ್ಟವ್ರೆ, ಏನೋ ದೊಡ್ಡ ಇದು ಬರ್ತದೆ ಅಂತ.
ಹಾ, ಇದೆ ಇದೆ ಇದೆ. ಹಾ, ಇದು ಮುಗಿದ್ಮೇಲೆ ಮಾಡ್ತೀನಿ ಇರು.
ಏ ನಾವೇನ್ ನನ್ಗೆ ಗೊತ್ತಿದೆ, ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ಲೋ ಈಗ ಮನೆಯಲ್ಲೆಲ್ಲ ಕೂತಿದ್ದ, ಎಕ್ಸ್ಟ್ರಾ ಜೊತೆ ಕೂತಿದ್ದ. ಆ ನಾವು ಸುಮ್ನೆ ನಾವು politics ಮಾಡ್ಬೇಕಾ, ನಮ್ನ ಕರಿತಾ ಇದಾರೆ politics ಮಾಡಿ ಅಂತ, politics ಮಾಡ್ತೀವಿ.
ನೋಡಿ, ಡೌನ್ ಇಟ್ಕೊಂಡ್ರೆ ಆಗಲ್ವಾ?
ಸರಿ.
ಬರ್ತಾರೆ ಅವರು ಕೋರ್ಟ್ಗೆ ಗೌರವ ಕೊಡ್ತಾರೆ, ಖಂಡಿತ ಕೋರ್ಟ್ಗೆ ಗೌರವ ಕೊಡ್ತಾರೆ. ನಾನು ಇವತ್ತು ಯಾವ್ದು ಅಂತ ಹೇಳೋದಿಲ್ಲ. You will also respect the court.
Camera ಮುಂದೆ ಎತ್ಬೇಡ ಕಣ, ಹಿಂದೆ ಬರೋ.
We will fight this out, we will prove all these things.
ಮುಂದೆ ಹೋದಾಗ.
ಪ್ರಕರಣ.
ಸಿಬಿಐಗೆ ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾರೆ.
ಮುಂದೆ ಹೋಗ್ಬೇಡ ಕಣ. ನೀನ್ ಮುಂದೆ ಮುಂದೆ ಹೋಗ್ಬೇಡ ಕಣ, ಹಿಂದೆ ಇರೋ.
ನಾವು ಯಾರನ್ನು ರಕ್ಷಣೆ ಮಾಡುವುದಿಲ್ಲ.
ಮುಂದೆ ಹೋದ್ರೇನೆ ಎಲ್ಲರಿಗೂ ತೊಂದ್ರೆ ಆಗುತ್ತೆ.
ನಂಬರ್ ಒನ್, BJP ಯವರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ. ಅವ್ರು ಮಾಡೋದನ್ನ ನಾನು ಕ್ವಶನ್ ಮಾಡಕ್ ಹೋಗಲ್ಲ. ಬೇಕಾದಷ್ಟು ವಿಚಾರ ಇದೆ. BJP ಗೌರ್ಮೆಂಟ್ ಅಲ್ಲೂ ಇಂಥ ವಿಚಾರಗಳೆಲ್ಲ ನಡೆದಿದೆ. Basavaraj Bommai ಯವರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡಬೇಕಾಗಿದೆ, ನಾವು ಮಾಡ್ತೀವಿ.
ಸರಿ,
ನಾವು ಯಾರನ್ನೂ ಸ್ಪೇರ್ ಮಾಡುವುದಿಲ್ಲ.
ಈಶ್ವರಪ್ಪನವರು ರಾಜೀನಾಮೆ ಕೇಳಿದ್ರು, ಅದಕ್ಕೆ ಅದೇ ರೀತಿ ಕೊಡಬೇಕು ಅಂತ BJP ಆಗ್ರಹ.
ಸಿ ನೋಡ್ರಿ, ಈಶ್ವರ ಈಶ್ವರಪ್ಪನವ್ರಿಗೆ ನೇರವಾಗಿ ಹೇಳಿದ್ರು ಅವರು ಇಂಥವ್ರೆ ಅಂತ. ಇದು ಮಂತ್ರಿ ಹೇಳಿದ್ದಾರೆ ಅಂತ, ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನಾದ್ರು ದಾಖಲೆ, ಪ್ರೂಫು, ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು, ಖಂಡಿತ ನಮ್ಮ ಸರ್ಕಾರ ಪಾರದರ್ಶಕವಾಗಿರ್ಬೇಕು. ನಾವು ಯಾರನ್ನೂ ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಉದ್ಭವ ಆಗುವುದಿಲ್ಲ. We will take action to protect the interest and safeguard the government.
Sir
ನಮ್ಗೆ ದುಡ್ಡು ಇಂಪಾರ್ಟೆಂಟು. ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೇಳಿ ಎಲ್ಲ ಟ್ರೇಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಗೊಂದ್ ಎರಡು ಮೂರು ದಿನ ಟೈಮ್ ಬೇಕು ನಮ್ಗೆ.
ಏಯ್ ಮಗ, ನೀನ್ ಲೆಫ್ಟ್ ಬಾರೋ, ರೈಟ್ ಹೋಗ್ಬೇಡ.
ಅದೆಲ್ಲ ಆದ್ಮೇಲೆ definitely will take action. What ಯಾರ ಮೇಲಾದ್ರು ಕೆಲವೆಲ್ಲ ಅರೆಸ್ಟ್ಗಳು ಆಗಿದೆ, ಏನ್ ಆಕ್ಷನ್ ತಗೋಬೇಕು ಅಂತ ಆಗಿದೆ.
ನಾನು ಎಲ್ ಸರಿಗೆ ಬರುತ್ತೆ ಫ್ರೇಮ್ಗೆ.
ಅದಕ್ಕೆ ನಾವು ಹಿಂದೆ ಎಲ್ಲ ನಾವು ಮಾದರಿ ಆಗಿದ್ದೀವಿ.
ಅಮ್ಮ, ಚೂರ್ ಲೋಗೋ ಮೇಲ್ ಮಾಡಮ್ಮ, ಆಡಿಯೋ ಬರ್ತಿಲ್ಲ.
ಈಗ ನಾವು ನಮ್ಮ ಮಿನಿಸ್ಟರ್ ಬಂದ ನಂತರ ಮಾತಾಡಿದ್ರು, ಸಿಎಂ ಹತ್ರ ಮಾತಾಡಿದ್ರು.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ತಿರ್ಗಾ ನಾವೆಲ್ಲ ಎನ್ಕ್ವೈರಿ ಮಾಡ್ತಾ ಇದೀವಿ.
ಸರ್, BJP ಅವರು ಹೇಳ್ತಾ
ಸಿಬಿಐ
ರಾಜೀನಾಮೆ ಕೊಡುವವರೆಗೂ
ಇದ್ದಾರೆ ಸಿಎಂ
ಸಿಬಿಐಗೆ ಕೊಡ್
ಬಿಡಲ್ಲ ಅಂತ ಸರ್ BJP.
ಅವರ ಮೌಖಿಕ ಆದೇಶದ ಮೇರೆಗೆನೆ ಇದಾಗಿದೆ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಇಲ್ಲಪ್ಪ, ಅವನು ಹೇಳ್ತಾ ಇದ್ದಾನೆ, ಅವನು ಯಾರೊಬ್ಬ ರವಿ ಅಂತ, ಅವನು ನನ್ನ ಮೇಲೆ ಹೇಳವನೆ.
ಓ, ಕ್ಯಾಮ್ರಾ ತಗೊಂಡ್ ತಗೊಂಡ್ ಮುಂದೆ ಹೋಯ್ತಾರಲ್ಲಪ್ಪ ಇವರು.
ಯಾರು ನನ್ನ ಮೇಲೆ? ಅವನು ನಾನಿಬ್ರು ಪಾರ್ಟ್ನರ್ಸ್ ಇದಕ್ಕೆ.
ನಾವು ಹಂಗೆ ಮಾಡ್ತಿದ್ರಿ.
ರವಿ ನಾನಿಬ್ರು ಇಬ್ರು ಹಂಚ್ಕೊಂಡಿದ್ವಿ, ಇಬ್ರು ಹಂಚ್ಕೊಂಡಿದ್ವಿ.
ನಾವು ಅಲ್ಲ, ಮುಂದೆ ಇರೋರೇ ಹಂಗ್ ಮಾಡಿದ್ರೆ ನಾವ್ ಹಿಂದೆ ಇರೋರು ಹೆಂಗ್ ಮಾಡ್ಬೇಕು?
ಅವ್ನು ಹೇಳಿದಾರಲ್ಲಪ್ಪ, ಇದು ನಾವು ಇಬ್ರದ್ದು ಪಾರ್ಟ್ನರ್ ಇದೆ ಅಂತ ಇಬ್ರು ಹಂಚ್ಕೊಂಡಿದ್ವಿ.
ರಾಜೀನಾಮೆ ಕೊಡುವವರೆಗೂ ಬಿಡಲ್ಲ, ಈ ಈ ಒಂದು ವಿಚಾರ ತಾರ್ಕಿಕ ಅಂತ ಕೊಂಡೊಯ್ತೀವಿ ಅಂತ BJP ಹೇಳ್ತಾ ಇದ್ದಾರೆ ಸರ್. ಆರನೇ ತಾರೀಕು ಆರನೇ ತಾರೀಕು ಗಡುವು ಕೊಟ್ಟಿದ್ದಾರೆ, ಸಿಬಿಐ ಕೊಡ್ಲೇಬೇಕು ಅಂತ.
ಸಿಬಿಐಗೆ ಕೊಡ್ಬೇಕು ಅಂತ, ಸಿಬಿಐ ಕೊಡ್ಲೇಬೇಕು. ಎಸ್ I T ಕಣ್ಣೊರ್ಸೋ ತಂತ್ರ ಅಂತ.
ನೋಡಪ್ಪ, ತಪ್ಪಿಲ್ಲ ರೀ. ನೋಡಿ, ಒಂದು ಪ್ರೊಸೀಜರ್ ಇದೆ. ಇಷ್ಟು ಕೋಟಿ ಆದ್ಮೇಲೆ ನ್ಯಾಚುರಲಿ ನಾನ್ ಕೊಡ್ಲಿ, ನೀವು ಕೊಡದೆ ಹೋದ್ರು ಅದು ಸಿಬಿಐ ಹೋಗುತ್ತೆ. Procedure we also know that.
ಕರೆಕ್ಟಾಗಿ ಎಷ್ಟು ಡೌನ್ ಮಾಡ್ಕೊಂಡು ಹೋಗ್ತಿದ್ದೀರ ಗೊತ್ತಾ?
ಗೊತ್ತಿಲ್ಲ ಅಂತ ತಿಳ್ಕೊಬೇಕು. ಒಂದಿಷ್ಟು ಅಮೌಂಟ್ ಆದ್ಮೇಲೆ ಯಾವ್ದಾದ್ರು ಬ್ಯಾಂಕ್ಸ್ ಅಲ್ಲಿ ಏನಾದ್ರು ಈ ತರ ಆಗಿತ್ತು ಅಂತಂದ್ರೆ, ಏನ್ ಯಾವ ಸರ್ಕಾರ ಕೊಡಬೇಕಾದ್ದು ಇಲ್ಲ, ಅವರು ತಗೋಬೇಕಾದಿಲ್ಲ. Natural this all will go to the C B I. We know that. We are ready to cooperate. ಅವರು ಸರಿಯಾಗಿ ರಾಜಕಾರಣ ಇಲ್ಲದೆ ರಾಜಕೀಯ ಇನ್ವೆಸ್ಟಿಗೇಷನ್ ಮಾಡ್ಲಿ. ಈಗ ಸದ್ಯಕ್ಕೆ ಸಿಬಿಐ ಸಂದರ್ಭ ಇಲ್ಲ, ನಾವೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಸರ್, ಹಿಂದೆ DK Shivakumar.
ರಾಜೀನಾಮೆಗೆ ಆಗ್ರಹಿಸಿದ್ದಾರೆ.